ನಮ್ಮ ಕಿವಿಗೆ ನೋಡಿ, ಆಕ್ಚುಲಿ ನಮ್ಗೆ ನ್ಯಾಚುರಲ್ ಆಗಿ ಬಂದಿದೆ ಅದು. ಹೆಂಗಂದ್ರೆ ನಾರ್ಮಲಿ ಏನಾಗುತ್ತೆ, ಅದು ಮೆಡಿಕಲ್ ಅಲ್ಲಿ ಜಸ್ಟ್ ಒಂದ್ ಹೇಳ್ತೀನಿ ನಿಮ್ಗೆ. ಸ್ಕಿನ್ ಏನಿದೆ ನಮ್ದು, ಬೇರೆ ಕಡೆ ಎಲ್ಲ 5 ಲೇಯರ್ಸ್ ಇರುತ್ತೆ. ಆಮೇಲೆ ನಮ್ ಸ್ಕಿನ್ ನಮ್ಗೆ ಗೊತ್ತಿರ್ಲಾರ್ದೆ ಏನಾಗುತ್ತೆ, outer layer of the skin ಇದೆಲ್ಲ ಅದು ಶೆಡ್ ಆಗ್ತಾ ಇರುತ್ತೆ. ಅಂದ್ರೆ ಅದು ಡೆಡ್ ಸೆಲ್ಸ್ ಏನಿರುತ್ತೆ, ಅಂದ್ರೆ ಸೆಲ್ಸ್ ನ ಕೆಲ್ಸ ಮುಗೀತು ಅಂದಾಗ ಅದು ನಮ್ಗೆ ಗೊತ್ತಿರ್ಲಾರ್ದೆ ಅದು ಹೋಗ್ತಾ ಇರುತ್ತೆ. ಸೊ ಅದು ಮೇಲೆ ಲೇಯರ್ ಹೋದಾಗ ಕೆಳಗಡೆ ಲೇಯರ್ ಇಂದ ಮೇಲ್ಗಡೆ ಲೇಯರ್ ಸ್ಕಿನ್ ಬೆಳೀತಾ ಇರುತ್ತೆ. ಈ ರೀತಿ ಕೆಳಗಿಂದ ಮೇಲೆವರೆಗೆ ಬೆಳೀತಾ ಇರುತ್ತೆ. ಇದು ನಮ್ಗೆ ಗೊತ್ತಿರಲಾರ್ದೆ ನ್ಯಾಚುರಲ್ ಪ್ರೊಸೆಸ್ ನಡೀತಾ ಇರುತ್ತೆ ಬಾಡಿಯಲ್ಲಿ ಪೂರ್ತಿ. ಇವಾಗ ನಾವು ಈ ತರ ಉಜ್ಜಿದಾಗ ನಮ್ಗೆ will feel mud, ಮಣ್ ಸಿಗುತ್ತೆ ಕೆಲವೊಂದ್ಸರ್ತಿ. ಅದು ಆಕ್ಚುಲಿ ಮಣ್ ಜೊತೆ ಸೆಲ್ಸ್ ಇರ್ತವೆ, ಡೆಡ್ ಸೆಲ್ಸ್ ಅಂತ ಹೇಳ್ತೀವಿ, ಅದನ್ನೇ ಇರುತ್ತೆ. ಸೊ ಇದು ನಾರ್ಮಲಿ ಎಲ್ಲಾ ಕಡೆ ಚರ್ಮದಲ್ಲಿ ಆಗೋದು. ಬಟ್ ನಮ್ ಕಿವಿಯಲ್ಲಿ ಹೆಂಗಿದೆ ಅಂದ್ರೆ ಚರ್ಮ ಕೆಳಗಡೆಯಿಂದ ಮೇಲೆ ಹೊರಗಡೆ ಬೆಳೆಯಲ್ಲ, like not from lower to upper. ಹೆಂಗಾಗುತ್ತೆ ಅಂದ್ರೆ ಚರ್ಮ ಬೆಳೆಯೋದು it is circulating form ಅಲ್ಲಿ, ಹಿಂಗೆ ಸರ್ಕ್ಯುಲೇಟಿಂಗ್ ಫಾರ್ಮ್ ಅಲ್ಲಿ ಬೆಳೀತಾ ಇರುತ್ತೆ. ಸೊ ಹೆಂಗೆ ಸರ್ಕ್ಯುಲೇಟಿಂಗ್ ಫಾರ್ಮ್ ಅಂದ್ರೆ ಅದೇನ್ ಡೆಡ್ ಸೆಲ್ಸ್ ಇರುತ್ತೆ ಅಥವಾ ಯಾವ ಸೆಲ್ಸ್ ಕೆಲಸ ಮುಗ್ದೆ ಅದು ಅವಶ್ಯಕತೆ ಎಲ್ಲ ಅದನ್ನ ಇವಾಗ ಶೆಡ್ ಮಾಡ್ಬೇಕು, ಅಂದ್ರೆ ಅದನ್ನ ತೆಗೆದ್ ಬಿಡ್ಬೇಕು ಬಾಡಿಯಿಂದ. ಅದು ಹೆಂಗೆ ಅಂದ್ರೆ ಸರ್ಕ್ಯುಲೇಟಿಂಗ್ ಫಾರ್ಮ್ ಅಲ್ಲಿ ಒಳಗಡೆಯಿಂದ ಆಚೆವರೆಗೆ ಈ ತರ ಬಂದ್ಬಿಟ್ಟು ಅದನ್ನ ಆಚೆ ಬಂದ್ಬಿಟ್ಟು ಅಂದ್ರೆ it will be formed as ಗುಗ್ಗೆ ವ್ಯಾಕ್ಸ್ ತರ ಫಾರ್ಮ್ ಆಗಿ ಇರುತ್ತೆ. So wax is nothing but a combination of the ಮಾಮೂಲಿ ಏನ್ ಮಡ್ ಇದೆ ಮೇಲೆ ಮಣ್ಣು ಮಾಮೂಲಿ ಏನಿರುತ್ತೆ ಗಲೀಜು, ಅದ್ರ ಜೊತೆ dead cells, it is a combination of dead cells and the ಇದು. ಸೊ ನಾರ್ಮಲಿ ಆ ತರ ಸ್ವಲ್ಪ ವ್ಯಾಕ್ಸ್ ಇದು ಆಕ್ಚುಲಿ ಬೇಕು. It is necessary to keep our ear protection, to give protection to the ear from entry of any insects or something. ಅದು ಆಕ್ಚುಲಿ ಒಂದ್ ರೀತಿಯಿಂದ ಒಳ್ಳೇದೇ ಆಕ್ಚುಲಿ. ಅದಕ್ಕೆ ಪದೇ ಪದೇ ನಾವು ವ್ಯಾಕ್ಸ್ ಕ್ಲೀನ್ ಮಾಡಬಾರ್ದು ಅಂತ ಹೇಳ್ತೀವಿ. ಒಂದ್ ರೀತಿಯಿಂದ ಅದು ಇದ್ರೆ ಒಳ್ಳೇದು. ತುಂಬಾ ಜಾಸ್ತಿ ಆದಾಗ ಕೆಲವರಿಗೆ ವ್ಯಾಕ್ಸ್ ತುಂಬಾ ಜಾಸ್ತಿ ಆಗಿ ಗಟ್ಟಿಯಾಗಿರುತ್ತೆ. ಆ ಟೈಮಲ್ಲಿ ಆದಾಗ ಕಿವಿ ಕ್ಲೀನ್ ಮಾಡಕ್ ಮನೇಲಿ ಹೋಗ್ಬಾರ್ದು. ಆ ಟೈಮಲ್ಲಿ ಡ್ರಾಪ್ಸ್ ಬರ್ತವೆ, ಅದಕ್ಕೆ ಆ ಹಾರ್ಡ್ ಆಗಿರೋ ವ್ಯಾಕ್ಸ್ ನ ಸಾಫ್ಟ್ ಮಾಡಕ್ಕೆ ಡ್ರಾಪ್ಸ್ ಬರ್ತವೆ ಕೆಲವೊಂದು. ಅದನ್ನ ಡ್ರಾಪ್ಸ್ ಹಾಕೊಂಡ್ರೆ ಅದನ್ನ ಸಾಫ್ಟ್ ಆಗುತ್ತೆ, ಸಾಫ್ಟ್ ಆಗಿ ತಾನಾಗೆ ತಾನು ಹೋಗ್ಬಿಡುತ್ತೆ. ಇಲ್ಲ ಅಂದ್ರೆ ENT doctor ನ ಕನ್ಸಲ್ಟ್ ಮಾಡಿದ್ರೆ ಅವಾಗ ENT doctor ಅದನ್ನ ನೀಟಾಗಿ ಕ್ಲೀನ್ ಮಾಡ್ತಾರೆ. ಬಟ್ ಯಾವುದೇ ಕಾರಣಕ್ಕೋಸ್ಕರ ರಿಪೀಟೆಡ್ಲಿ ಮನೆಯಲ್ಲಿ ಕ್ಲೀನ್ ಮಾಡೋದು ವ್ಯಾಕ್ಸ್ ಬೇಕಾಗಿಲ್ಲ. ಸ್ವಲ್ಪ ಆದ್ರೂ ವ್ಯಾಕ್ಸ್ ಇರೋದು it is a good for our ear. ನಾವ್ as a ENT doctor ಕೇಳಿದ್ರೆ we don't allow our patients, ಅಂದ್ರೆ ಪೇಷಂಟ್ಸ್ ಗೆ ನಾವ್ ಹೇಳಲ್ಲ ಪದೇ ಪದೇ ಇಯರ್ ಕ್ಲೀನ್ ಮಾಡಿ ಅಂತ ಹೇಳಲ್ಲ. ಓನ್ಲಿ ನೋಡಿ, if at all wax ಜಾಸ್ತಿ ಇದ್ರೆ ಮಾತ್ರ you come to us, otherwise necessary ಇಲ್ಲ ಡೈಲಿ ಕ್ಲೀನ್ ಮಾಡೋದು, ವ್ಯಾಕ್ಸ್ ನೆಸೆಸರಿ ಇಲ್ಲ ಅಂತ ಹೇಳೋದು.
ಡೈಲಿ Ears ಕ್ಲೀನ್ ಮಾಡ್ಬಾರ್ದು, ಅದನ್ನೇ ನಾನು ಹೇಳಿದ್ ಇವಾಗ. ಇಯರ್ ಕ್ಲೀನಿಂಗ್ ಮಾಡ್ಲೇಬಾರ್ದು. Ear has a self cleaning property, ಆಯ್ತಾ? ನಮ್ ಬಾಡಿಯಲ್ಲಿ ಎಲ್ಲಾ ಆರ್ಗನ್ಸ್ಗೆ, ಎಲ್ಲಾ ಚಿಕ್ಕ ಚಿಕ್ಕ ಪಾರ್ಟಿಗೆ ಕೂಡ ಆ ಸೆಲ್ಫ್ ಕ್ಲೀನಿಂಗ್ ಪ್ರಾಪರ್ಟಿ ಇರುತ್ತೆ. ಈಗ ನೋಡಿ, ಫಾರ್ ಎಕ್ಸಾಂಪಲ್ ನಾನು ಜಸ್ಟ್ ಕಣ್ಣು ಪದೇ ಪದೇ ಈ ತರ ಮಾಡ್ತಿರ್ತೀವಿ ನಾವು, ಬ್ಲಿಂಕ್ ಮಾಡ್ತಿರ್ತೀವಿ. That is good actually. ಅದು ಎದಕ್ ಮಾಡೋದು, ಈ ತರ ಮಾಡೋದ್ರಿಂದ ಲುಬ್ರಿಕೇಶನ್ ಆಗ್ತಾ ಇರುತ್ತೆ. ಅದೇನ್ ಟಿಯರ್ಸ್ ಇರ್ತಾವಲ್ಲ, ಟಿಯರ್ಸ್ ಬಂದ್ರೆ it will be like lubrication ಆಗ್ತಾ, ಡ್ರೈ ಆಗಲ್ಲ. ಅದಕ್ಕೆ ನೋಡಿ, ಸಿಸ್ಟಮ್ ನೋಡಿದವ್ರಿಗೆ ಕಂಟಿನ್ಯೂಸ್ ಆಗಿ ಮೊಬೈಲ್ ಜಾಸ್ತಿ ಯೂಸ್ ಮಾಡ್ತಾವ್ರಿಗೆ ಅವ್ರ ಕಣ್ಣು ಈ ತರ ಬ್ಲಿಂಕ್ ಮಾಡಲ್ಲ. They will be continuously looking at the system. ಆ ತರ ಮಾಡೋದ್ರಿಂದ ಏನಾಗುತ್ತೆ, ಡ್ರೈ ಐಸ್ ಆಗುತ್ತೆ. ಸೊ ಅದೇ ತರ our body every part has its own self cleaning property. ಅದಕ್ಕೆ ಸ್ವಂತ ಕ್ಲೀನಿಂಗ್ ಮಾಡೋ ತರ ಒಂದು ಶಕ್ತಿ ಇದ್ದೇ ಇರುತ್ತೆ. ಸೊ ಕಿವಿಗೂ ಕೂಡ ಅದೇ ತರ ಇರೋದು, ಸೆಲ್ಫ್ ಕ್ಲೀನಿಂಗ್, ತಾನಾಗೆ ಕ್ಲೀನ್ ಮಾಡೋ ಶಕ್ತಿ. ಅದೇ ಹೇಳ್ದಲ್ಲ ನಾನು, ಅದು ಸ್ಕಿನ್ ಏನಿದೆ ಕೆಳಗಡೆಯಿಂದ ಮೇಲೆವರೆಗೆ ಬೆಳೆಯಲ್ಲ, ಸರ್ಕ್ಯುಲೇಟಿಂಗ್ ಫಾರ್ಮ್ ಅಲ್ಲಿ ಬೆಳೀತಾ ಇರುತ್ತೆ. ಸೊ ಸರ್ಕ್ಯುಲೇಟಿಂಗ್ ಫಾರ್ಮ್ ಅಲ್ಲಿ ಬೆಳೆಯೋದ್ರಿಂದ ಏನ್ ಗಲೀಜ್ ಇರುತ್ತೆ ಅದನ್ನ ಸರ್ಕ್ಯುಲೇಟಿಂಗ್ ಫಾರ್ಮ್ ಅಲ್ಲಿ ಆಚೆ ತಳ್ಳುತ್ತೆ. ಆ ತಳ್ಳೋದೇನಿದೆ ಅದೇ ವ್ಯಾಕ್ಸ್ ಅದು. ಸೊ ಅದು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಇರೋದು ನಮ್ಗ್ ಬೇಕು, ಆಕ್ಚುಲಿ ನಮ್ ಸ್ಕಿನ್ನಿಗೆ ಬೇಕು, ಕಿವಿಗೆ ಬೇಕು. ಅದು ಜಾಸ್ತಿ ಇದ್ದಾಗ ಮಾತ್ರ ಕ್ಲೀನ್ ಮಾಡೋದ್ ಬೇಕಾಗುತ್ತೆ. ಆ ಜಾಸ್ತಿ ಇದ್ದಾಗ ಮಾತ್ರ ಅನ್ಸ್ತು ನಿಮ್ಗೆ ಜಾಸ್ತಿ ಇದೆ ಅಂದಾಗ ಅವಾಗ ಬೆಟರ್ ENT doctor consult ಮಾಡೋದು ಒಳ್ಳೇದು. ಬಟ್ ನೀವಾಗಿ ನೀವು ಮನೆಯಲ್ಲಿ ಕ್ಲೀನ್ ಮಾಡೋದು ಒಳ್ಳೇದಲ್ಲ. ನಾವಂತೂ ENT doctor ಆಗ್ಲಿ ಯಾರು ಸಜೆಸ್ಟ್ ಮಾಡಲ್ಲ ಆತರ ಕಿವಿ ಕ್ಲೀನ್ ಮಾಡೋದು ಮನೆಯಲ್ಲಿ. It is not necessary to clean the ears. ಈ ಕಿವಿನ ಕ್ಲೀನ್ ಮಾಡೋದ್ ಅವಶ್ಯಕತೆನೇ ಇಲ್ಲ, ಬೇಕಾಗಿಲ್ಲ, ಮನೆಯಲ್ಲಿ ಮಾಡಕ್ಕೆ ಹೋಗ್ಬಾರ್ದು. ಆಕ್ಚುಲಿ ನಮ್ಮ ಹತ್ರ ಬಂದ್ರೆ we have some instruments, some this thing. ನಾವು ಅದನ್ನ ಇಂಜುರಿ ಆಗ್ಲಾರ್ ತರ, ಏನು ಪ್ರಾಬ್ಲಮ್ ಇನ್ಫೆಕ್ಷನ್ ಆಗ್ಲಾರ್ ತರ ನೋಡ್ಕೊಂಡು ಕಿವಿ ಕ್ಲೀನ್ ಮಾಡ್ತೀವಿ. ಯಾಕಂದ್ರೆ ಇವಾಗ if we suggest patient to clean the ear, ಅವ್ರು ಏನೋ ಡ್ರಾಪ್ಸ್ ಸಮ್ ಸೊಲ್ಯೂಷನ್ ಹಾಕಿ ಕ್ಲೀನ್ ಮಾಡ್ತಾರೆ. ಆಕ್ಚುಲಿ ಇಯರ್ ಕಿವಿ ಯಾವತ್ತೂ ಡ್ರೈ ಆಗಿರ್ಬೇಕು. ಒಂದ್ ಸ್ವಲ್ಪನೂ ತ್ಯಾವ ವಾಟರ್ ಎಂಟ್ರಿ ಕೊಟ್ರೆ ಫಂಗಸ್ ಇನ್ಫೆಕ್ಷನ್ ಆಗೋ ಚಾನ್ಸ್ ಇದೆ. ಫಂಗಸ್ ಎಲ್ಲಿ ಬೆಳೆಯುತ್ತೆ? ಎಲ್ಲಿ ಕರೆಕ್ಟ್ ಆಗಿ ಏರ್ ಇರಲ್ಲ, ಲೈಕ್ ಕ್ಲೋಸ್ ಎನ್ವೈರನ್ಮೆಂಟ್ ಅಲ್ಲಿ ಫಂಗಸ್ ಬೆಳೆಯೋದು ಜಾಸ್ತಿ ಕಾಮನ್ ಅದು. ಸೊ ಅಫ್ಕೋರ್ಸ್ ಆ ತರ ನಾವು ಹಾಕ್ದಾಗ ತ್ಯಾವ ಇದ್ದಾಗ ಇಯರ್ ಅಲ್ಲಿ ಯಾವುದೇ ರೀತಿಯಿಂದ, so it is a good source for fungus. ಫಂಗಸ್ಗೆ ಒಳ್ಳೆ ಸೋರ್ಸ್ ಅದು, ಫಂಗಸ್ ಬಹಳ ಬೇಗ ಬೆಳೆಯುತ್ತೆ. ಆಮೇಲೆ ಅದೇ ಹೇಳ್ತಾ ಇದ್ದೀನಿ, it is not at all necessary to clean the ear at home. ಆ ತರ ಇತ್ತು ಅಂದ್ರೆ ENT ಡಾಕ್ಟರ್ಗೆ ಕನ್ಸಲ್ಟ್ ಮಾಡಿ, they will see, ಅವ್ರು ಹೇಳ್ತಾರೆ ನಿಮ್ಗೆ ಕ್ಲೀನಿಂಗ್ ಬೇಕೋ ಬೇಡ. ಬೇಕು ಅಂದ್ರೆ ಅವರೇ ಅವ್ರ ಹತ್ರ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಇರುತ್ತೆ, ನೀಟಾಗಿ ಅವರೇ ಕ್ಲೀನ್ ಮಾಡಿ ಕೊಡ್ತಾರೆ. ಆಫನ್ಲಿ ಬರೋದೇನ್ ಬೇಕಾಗಿಲ್ಲ, ಆಯ್ತಾ? ನಮ್ಮ ಹತ್ರ ಬಂದಾಗ ಕಿವಿ ಮೋಸ್ಟ್ ಕಾಮನ್ಲಿ ಪೇಷಂಟ್ ಬರೋದಕ್ಕೆ ಒಂದು ಅವರೇ ಟ್ರೈ ಮಾಡಿರ್ತಾರೆ ಆ ರೀಸನ್, ಅಥವಾ ಅವ್ರು ಕೆಲವೊಬ್ರು ನೋಡಿರ್ತಾರೆ ವ್ಯಾಕ್ಸ್ ಇದೆ, ಬುಗ್ಗೆ ಇದೆ, ಜಾಸ್ತಿ ಇದೆ ಅಂತ. ಆಮೇಲೆ ಕೆಲವೊಬ್ರು ಬ್ಲಾಕ್ ಆಗಿದೆ, ಏನು ಕೇಳಿಸ್ತಾ ಇಲ್ಲ ಅಂತ ಮೋಸ್ಟ್ ಕಾಮನ್ಲಿ ಬರೋದು. ಲೈಕ್ ಆಲ್ಮೋಸ್ಟ್ 70 ಇಯರ್ಸ್ ತಾತ ಒಬ್ರು ಪೇಷಂಟ್ ಹ್ಯಾಡ್ ಕಮ್. ಅವ್ರಿಗೆ ಕಂಪ್ಲೇಂಟ್ ಏನಿತ್ತಂದ್ರೆ 20 ಇಯರ್ಸ್ ಇಂದ ಅವ್ರಿಗೆ ಎರಡು ಕಿವಿ ಕೇಳಿಸ್ತಾ ಇರ್ಲಿಲ್ಲ.
ಸೊ ಅವ್ರು ಯಾವತ್ತು ನೋಡ್ಲಿಲ್ಲ ವ್ಯಾಕ್ಸ್ ಇದೆಯೋ ಇಲ್ಲ ಅಂತ, ಅದನ್ನ ನೋಡೇ ಇಲ್ಲ ಅವರು. ಸೊ ಎಲ್ಲರೂ ಮನೆಯಲ್ಲಿ ಹೆಂಗ್ ಹೇಳ್ತಾ ಇದ್ರು ಅಂದ್ರೆ, ಕಿವಿ ಕೇಳಿಸ್ತಾ ಇಲ್ಲ, ನೀವು ಹೋಗಿ ಒಂದ್ ಕಿವಿ ಕೇಳಿಸೋ ಮಷಿನ್ ತಗೊಂಡ್ ಬನ್ನಿ ಹಾಕೊಳ್ಳಿ ಅಂತ ಹೇಳ್ಬಿಟ್ಟು ಅವ್ರ ಮನೆಗೆಲ್ಲ ಹೇಳ್ತಾರೆ. So he came to me, ಅವ್ರ ನನ್ನ ಹತ್ರ ಬಂದ್ರು. ಬಂದಾಗ ಕಿವಿ ಕೇಳಿಸ್ತಾ ಇಲ್ಲ ನಂಗೆ, ಕಿವಿ ಮಷಿನ್ ಬೇಕು ಅಂತ. ಸೊ ಜಸ್ಟ್ ನೋಡೋಣ ಒಂದ್ಸರ್ತಿ ಅಂತ ಹೇಳ್ಬಿಟ್ಟು ನೋಡಿದಾಗ ವ್ಯಾಕ್ಸ್ ಇತ್ತು. ವ್ಯಾಕ್ಸ್ ಇದ್ದಾಗ ನಾನು ಡ್ರಾಪ್ಸ್ ಎಲ್ಲ ಕೊಟ್ಟು I called him back. ಮತ್ತೆ ಕರ್ಸಿದಾಗ ಅದು ಡ್ರಾಪ್ಸ್ ಎಲ್ಲ ಹಾಕಿದ್ಮೇಲೆ it was so hard, ಅದನ್ನ ಒಂಚೂರು ಸಾಫ್ಟ್ ಆಗಿರ್ಲಿಲ್ಲ. ಆಮೇಲೆ ನಮ್ಮ ಹತ್ರ ಸಕ್ಷನ್ ಮಷಿನ್ಸ್ ಎಲ್ಲ ಇರ್ತವೆ. ಸೊ ಅದರಿಂದ actually almost it took like 2 hours time ನನ್ಗೆ, 2 ಅವರ್ ಬೇಕಾಗಿ, 2 ಗಂಟೆ ಬೇಕಾಗಿತ್ತು ನನ್ಗೆ ಕಿವಿ ಕ್ಲೀನ್ ಮಾಡಕ್ಕೆ, ಎರಡು ಕಿವಿ ಕ್ಲೀನ್ ಮಾಡಕ್ಕೆ. ಇಮಿಡಿಯೇಟ್ಲಿ ಕಿವಿ ಕ್ಲೀನ್ ಮಾಡಿದ ತಕ್ಷಣ he was able to hear very properly. It was not necessary for him for to take an ear machine or hearing aid or something, ಬೇಕೇ ಆಗಿರ್ಲಿಲ್ಲ. ಸೊ ಮೋಸ್ಟ್ ಕಾಮನ್ಲಿ ಪೇಷಂಟೇ ಬರ್ತಾರೆ ಕೆಲವೊಬ್ರು, ಕಿವಿ ಬ್ಲಾಕ್ ಆಗಿದೆ, ಕಿವಿ ಕೇಳಿಸ್ತಾ ಇಲ್ಲ ಅಂತ. ಆ ಟೈಮ್ ಅಲ್ಲಿ ನಾವು ನೋಡಿ ವ್ಯಾಕ್ಸ್ ಇದ್ರೆ ಅದನ್ನ ಕ್ಲೀನ್ ಮಾಡ್ತೀವಿ. ಕ್ಲೀನ್ ಮಾಡಿದಾಗ ಹೇಳ್ತೀವಿ ಕಿವಿಯಲ್ಲಿ ಏನು ಹಾಕ್ಬೇಡಿ, if at all ನಿಮ್ಗೆ ವ್ಯಾಕ್ಸ್ ತುಂಬಾ ಜಾಸ್ತಿ ಕಾಣಿಸ್ತಾ ಇತ್ತು ಅಂದ್ರೆ ಮಾತ್ರ ತೋರಿಸಿ ನಮ್ಗೆ. ನಾವು ಆ ಇನ್ಸ್ಟ್ರೂಮೆಂಟ್ ಹಾಕಿ ಓಟೋಸ್ಕೋಪ್ ಹಾಕಿ ನೋಡಿದಾಗ ಗೊತ್ತಾಗುತ್ತೆ ನಮ್ಗೆ ನಿಜವಾಗ್ಲೂ ವ್ಯಾಕ್ಸ್ ಇದೆಯೋ ಇಲ್ಲೋ, ಇದ್ರೆ ಎಷ್ಟು ಜಾಸ್ತಿ ಇದೆ, ಜಾಸ್ತಿ ಇದ್ರೆ ಕ್ಲೀನಿಂಗ್ ಬೇಕಾಗುತ್ತಾ ಅಂತ ನಾವೇ ಡಿಸೈಡ್ ಮಾಡೋದು. ಪೇಷಂಟ್ ಹೇಳೋದು ಎಷ್ಟು ಆಫನ್ ಅಂತ ಹೇಳಕ್ ಆಗಲ್ಲ, ಲೈಕ್ 2 months 3 months ಅಥವಾ 6 months ಹೇಳಲ್ಲ. ಕೆಲವೊಬ್ಬರಿಗೆ ವ್ಯಾಕ್ಸ್ ಫಾರ್ಮ್ ಆಗಲ್ಲ ಜಾಸ್ತಿ, ಅವ್ರು ಆರಾಮಾಗಿರ್ತಾರೆ, never clean the ear actually. So ಬೇಕಾಗಿಲ್ಲ, we don't recommend, ನಾವ್ ಹೇಳೋದೇ ಇಲ್ಲ, ನಾವು ಸಜೆಸ್ಟೇ ಮಾಡೋದಿಲ್ಲ. Don't never use ear buds. ಯಾಕಂದ್ರೆ ಇಂಜುರಿ ಆದ್ರೆ ಕಿವಿ ಚರ್ಮ ತುಂಬಾ ತೆಳ್ಳಗಿರುತ್ತೆ, ಇಮಿಡಿಯೇಟ್ಲಿ ಆ ಚರ್ಮ ಕೆಳಗಡೆ ಬೋನ್ ಇರುತ್ತೆ. ಸೊ ಆ ತರ ಇದ್ದಾಗ ಇಂಜುರಿ ಆದಾಗ ಇನ್ಫೆಕ್ಷನ್ ಬಹಳ ಬೇಗ ಆಗ್ಬಿಡುತ್ತೆ, ತುಂಬಾ ಜಾಸ್ತಿ ನೋವು ಇರುತ್ತೆ, ಪೇಷಂಟ್ ಸುಮ್ನೆ ಸಫರ್ ಆಗ್ತಾರೆ. ಸೊ ಮನೆಯಲ್ಲಿ ಇಯರ್ ಬಡ್ಸ್ ಯೂಸ್ ಮಾಡೋದು ಒಳ್ಳೇದಲ್ಲ, ಯಾವತ್ತು ನಾವಂತೂ ಸಜೆಸ್ಟ್ ಮಾಡಲ್ಲ. Don't, because cleaning ಬೇಕಾಗಿಲ್ಲ ಅಂತ ಹೇಳಿದಾಗ so what is the necessary of using the ear buds? ಬೇಕಾಗಿಲ್ಲ, we don't recommend actually.